ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಅಶ್ವಿನಿ ಅನ್ನುವಂತ ಒಬ್ಬ ಒಬ್ಬರು ಪೂನಾ ಮೂಲದ ಮಹಿಳೆಗೆ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಫೈನಾನ್ಸ್ ಮಾಡಿಸ್ತೀನಿ ಅಂತ, ಸುಮಾರು ಐವತ್ತು ಕೋಟಿವರೆಗೂ ಫೈನಾನ್ಸ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅರವತ್ತು ಲಕ್ಷ ರೂಪಾಯಿ ಹಣವನ್ನ ವಂಚನೆ ಮಾಡಿದ್ದಾನೆ. ಮತ್ತು ಅದಕ್ಕೆ ಬದಲಿಯಾಗಿ ಎರಡು ಕೋಟಿಯಷ್ಟು ಹಣ ಡೂಪ್ಲಿಕೇಟ್ ಇರುವಂತದ್ದು, ಅಂದ್ರೆ Children Bank of India notes ಏನಿದಾವೆ, ಆತರ ಡೂಪ್ಲಿಕೇಟ್ ಐನೂರು ರೂಪಾಯಿ ನೋಟ್ಗಳ ಕಂತೆಗಳನ್ನು ಕೊಟ್ಟು ಅದ್ ಮೇಲ್ಗಡೆ ಮಾತ್ರ ಒಂದೊಂದು ನೋಟು ಒರಿಜಿನಲ್ ಇಟ್ಟಿರುವಂತದ್ದು ನಮಗೆ ಕಂಡು ಬಂದಿದೆ. ಒಂದು ಕೋಟಿ ಎಂಬತ್ತೇಳು ಲಕ್ಷದ ಐವತ್ತು ಸಾವಿರ ಅಷ್ಟು ಹಣ ಈ ರೀತಿ ಫ್ರಾಡ್ ಮಾಡಿರುವಂತದ್ದು. ಅರವತ್ತು ಲಕ್ಷ ಈಕೆ ಹತ್ರ ಇಸ್ಕೊಂಡಿರುವಂತದ್ದು, ಅದು ಪ್ರತಿಯಾಗಿ ಕೊಡುವಂತ ಹಣದಲ್ಲಿ ಒಂದು ಕೋಟಿ ಎಂಬತ್ತೇಳು ಲಕ್ಷ ಡೂಪ್ಲಿಕೇಟ್ ನೋಟ್ಸ್ ಕೊಟ್ಟಿರುವಂತದ್ದು. ಸೊ ಇದೊಂದು ಗಂಭೀರ ಪ್ರಕರಣ ಅಂತ ನಾವು ಕನ್ಸಿಡರ್ ಮಾಡಿ ತನಿಖೆಯನ್ನ ಮುಂದುವರಿಸ್ತಾ ಇದೀವಿ. ಆರೋಪಿ ಮೈಸೂರು ಮೂಲದವನು. ಈ ಹಿಂದೆ ಅವನ ಮೇಲೆ ಬೆಂಗಳೂರಲ್ಲಿ ಒಂದು ಕೇಸ್ ದಾಖಲಾಗಿದೆ. ಮತ್ತೆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಆತ್ಮಹತ್ಯೆ ಪ್ರಯತ್ನ ಮಾಡಿದಾನೆ ಅಂತ ಹೇಳ್ಬಿಟ್ಟು ಒಂದು three nought nine I P C, ಅವಾಗಿನ ಒಂದು I P C ಅಡಿಯಲ್ಲಿ ಅಟೆಂಪ್ಟ್ ಸೂಸೈಡ್ ಕೇಸನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ನಮ್ಮ ಕಸ್ಟಡಿಯಲ್ಲಿ ಇದ್ದಾಗ ಕೂಡ ವಿಚಾರಣಾ ಹಂತದಲ್ಲಿ ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ, ಪೊಲೀಸ್ ಹೊಡೆದ್ರು ಅಂತ ಸುಳ್ಳು ಕಂಪ್ಲೇಂಟ್ ಹೇಳ್ತೀನಿ ಅಂತೆಲ್ಲ ಹೇಳಿ ಪೊಲೀಸರು ಕೂಡ ಹೆದರಿಕೆ ಹುಟ್ಟಿಸುವಂತ.